ಪುತ್ತೂರಿನಿಂದ ವಾಸುದೇವ್ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ವಾಸುದೇವ್ ಅವರೇ, ಹೇಳಿ ಸರ್, ದಕ್ಷಿಣ ಕನ್ನಡ ಕ್ಷೇತ್ರದಲ್ಲಿ ಯಾವ ಪಕ್ಷಕ್ಕೆ ಗೆಲುವು ಆಗಬಹುದು ಅಂತ ಅನ್ಸತ್ತೆ?
ನಮಸ್ತೆ ಮೇಡಮ್. 100% BJP.
ಹೌದಾ? ಯಾವ ಆಧಾರದಲ್ಲಿ?
ನಾವು ಹಿಂದುತ್ವವಾದಿಗಳು, ಹಿಂದುತ್ವ ಇದೆ ನಮ್ಮ ಮೇಲೆ, ನಾವು ಖಂಡಿತ ಗೆಲ್ತೀವಿ. ಅಲ್ಲಿ ಯಾವ ಸಿದ್ದರಾಮಯ್ಯ ಬಂದಂತ ಗೆಲ್ಲಕ್ಕಾಗಲ್ಲ, ಡಿ ಕೆ ಶಿವಕುಮಾರ್ ಗೆಲ್ಲಕ್ಕಾಗೋದಿಲ್ಲ.
ಹೌದಾ? ಕಾಂಗ್ರೆಸ್ ಗ್ಯಾರಂಟಿಯ ಮೂಲಕ, ಗ್ಯಾರಂಟಿ ಘೋಷಣೆಯ ಮೂಲಕ ಈ ಕಳೆದ ಬಾರಿಯ ವಿಧಾನಸಭಾ ಚುನಾವಣೆಯಲ್ಲಿ ಅಭೂತಪೂರ್ವ ಯಶಸ್ಸನ್ನ ಕಂಡಿದೆ.
ಖಂಡಿತವಾಗಿ ಹೌದು ಹೌದು ಹೌದು.
5 ಗ್ಯಾರಂಟಿಗಳನ್ನು ಅನುಷ್ಠಾನಕ್ಕೆ ಮಾಡಿದ್ದಾರೆ, ಪ್ರತಿಯೊಬ್ಬರನ್ನು ತಲುಪ್ತಿದೆ ಅಂತ.
ಹಾ ಹೌದು, ಗ್ಯಾರಂಟಿ ಹಣ ಯಾರ್ದು? ಗ್ಯಾರಂಟಿ ಹಣ ನಮ್ದೇ ಅಲ್ವಾ?
ಹಾ,
ಕೊಟ್ಟಿದ್ದು ಮಾತ್ರ ಅವರಷ್ಟೇ. ನಮ್ಗೆ ಯಾರಿಗೆ ನಮ್ಮಲ್ಲಿ ಲಾಸ್ ಯಾರಿಗೆ? ಕರ್ನಾಟಕ ಸರ್ಕಾರಕ್ಕೆ ಲಾಸ್, ನಮಗೆ ಲಾಸ್ ಇವಾಗ.
ಅಲ್ಲ, ಕಡೆ ಪಕ್ಷ ಬಿಜೆಪಿ ಅವರಿಗೆ ಐಡಿಯಾ ಬಂದು ಜನಸಾಮಾನ್ಯರ ಹಣ ಜನಸಾಮಾನ್ಯರು ಕೊಡುವಂತ ಪ್ರಯತ್ನ ಮಾಡಬಹುದಿತ್ತಲ್ಲ, ಅದು ಮಾಡ್ಲಿಲ್ಲ. ಹಂಗ ಕಾಂಗ್ರೆಸ್ನವ್ರು ಮಾಡಿದ್ದಾರೆ. ಹಂಗಾಗಿ ಅಭಿಮತ ಕಾಂಗ್ರೆಸ್ಗೆ ಅನ್ನುವಂತ ಮಾತು ಕೇಳಿ ಬರ್ಬೋದಲ್ಲ ವಾಸುದೇವ್ ಅವರೇ?
ಸರಿ ಮೇಡಮ್, ಅಭಿವೃದ್ಧಿ ಏನು ಅಭಿವೃದ್ಧಿ ಆಗ್ತಿದೆ?
ಹ್ಮ್ ಹ್ಮ್
ಬರೀ ಇದಕ್ಕೆ ಬರೀ ಫೋಲ್ ಹಣ ಬರೀ ಫೋನ್ ಮಾಡ್ತಿದಾರಲ್ಲ, ಅದ್ರಲ್ಲಿ ಎಷ್ಟು ಜನ ತಿಂತಿದಾರ, ಏನಾಗ್ತದೆ, ಏನ್ ಲಾಸ್ ಆಗ್ತದೆ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ ಇವಾಗ.
ಹ್ಮ್ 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 ಹ್ಮ್
ಏನೋ ಅವತ್ತೇನೋ ಅಪ್ಪಿ ತಪ್ಪಿ ಬೇರೆ ಬೇರೆ ಜಿಲ್ಲೆಯವರು ಹಾಕಿದ್ದಾರೆ, ಅದು ದಕ್ಷಿಣ ಕನ್ನಡ ಜಿಲ್ಲೆಯವರು ಹಾಕಿಲ್ಲ.
ಹ್ಮ್
ಯಾಕಂದ್ರೆ ನಮ್ಗೆ ಗೊತ್ತಿಲ್ಲ ಈ ಥರ ಮಾಡ್ತಿದ್ದಾರೆ ಅಂತೇಳಿ.
ಬಿಜೆಪಿ ಬಂದ್ರೆ ಅಭಿವೃದ್ಧಿ ಆಗಲ್ವಾ?
ಖಂಡಿತ ಆಗುತ್ತೆ ಮ್ಯಾಮ್, ಯಾರಾಗಲ್ಲ.
ಹ್ಮ್ ಹ್ಮ್
ಈಗ ದಕ್ಷಿಣ ಜಿಲ್ಲೆ ನಾವು ಬರ್ತಾ ಇಲ್ಲ, ನಾವು ಬರ್ತಾ ಇದ್ದೀವಲ್ಲ.
ಹ್ಮ್ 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 ಏನ್ ಅಭಿವೃದ್ಧಿ ಕಂಡಿದ್ದೀರಾ ಹಂಗಾದ್ರೆ ಬಿಜೆಪಿ ಅವಧಿಯಲ್ಲಿ?
ಖಂಡಿತ ಅಭಿವೃದ್ಧಿ ಕಂಡಿದ್ದೀವಿ. ಸಿಟಿಯಲ್ಲಾಗ್ಲಿ, ಹಳ್ಳಿಗಳಾಗ್ಲಿ, ರೈತರಿಗಾಗ್ಲಿ ಎಲ್ಲ ಅಭಿವೃದ್ಧಿ ಆಗಿದೆ ನಮಗೆ ಅಲ್ಲಿ,
ಹ್ಮ್ ಹ್ಮ್ ಹ್ಮ್
ಎಲ್ಲ ಅಭಿವೃದ್ಧಿ ಆಗಿದೆ. ನಮ್ಗೆ ಏನಲ್ಲಿ ನೋಡಿ, ಬರೀ ಹಿಂದೂಗಳಿಗೆ ತೊಂದರೆ ಕೊಡದೆ ಆಗೋಯ್ತು ಕಾಂಗ್ರೆಸ್ ಸರ್ಕಾರದವ್ರದ್ದು.
ಹ್ಮ್ ನೋಡಿ, ಬಿಜೆಪಿ ಅಂದ್ರೆ it is a biggest brand ಅಲ್ವಾ ವಾಸುದೇವ್ ಅವರೇ? ಮತ್ತೆ ಮೋದಿ ಅಂದಾಗ it is like a icon ಅಂತ ಅವ್ರು ಕರೆಸ್ಕೊಳ್ತಾರೆ. ಆ ಎರಡು ವಿಷಯದಲ್ಲಿ ಬಿಜೆಪಿ ಗೆಲುವನ್ನ ಸಾಧಿಸುತ್ತೆ ಹೊರತು ಈ ಸಂಸದರು ಯಾರು ಕೂಡ ಕೆಲಸ ಮಾಡೋದಿಲ್ಲ, ಅವ್ರ ಪಾಡಿಗೆ ಅವ್ರು ಇದ್ದು ಬಿಡ್ತಾರೆ ಅನ್ನುವಂಥ ಅಪವಾದಕ್ಕೆ ನಿಮ್ಮ ಉತ್ತರ ಏನು?
ಖಂಡಿತ ಹೌದು. ಇವತ್ತು ನಮಗೆ ಅದಕ್ಕೆ ನಾವೆಲ್ಲ ಈಗ ಸ್ವಲ್ಪ ಲೈನ್ ಚೇಂಜ್ ಮಾಡಿದೀವಲ್ಲ,
ಓಕೆ ಓಕೆ
ಈಗ ಚೇಂಜ್ ಮಾಡಿದೀವಲ್ಲ, ಈ ಕಾರಣಕ್ಕೋಸ್ಕರ ಚೇಂಜ್ ಮಾಡಿದೀವಿ.
ಹಾಂ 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 ಹಾಂ
ಹಾಗೆ ಮೋದಿಯವರು ಕೆಲಸ ಮಾಡಿಲ್ಲ ಅಂದಲ್ಲ, ಮೋದಿ 100% ಕೆಲಸ ಮಾಡಿದ್ದಾರೆ. ಆದ್ರೆ ಹೇಳಿದಲ್ಲ, ಮೋದಿಯವರ ಕೈಗಳಿದೆ ನೋಡಿ, ಇವೆಲ್ಲ ಕೈಗಳೆಲ್ಲ ಎಂಪಿಗಳೆಲ್ಲ ಕೈಗಂತೆ ಅವ್ರದ್ದು.
ರೈಟ್. ಅಂದ್ರೆ ನೀವೊಂದು ಅವಕಾಶ ಕೊಟ್ಟು ನೋಡ್ತೀರಿ ಪ್ರತಿ ಅಭ್ಯರ್ಥಿ, ಕೆಲಸ ಮಾಡಲಿಲ್ಲ ಅಂದ್ರೆ ಕ್ಯಾಂಡಿಡೇಟೇ ಚೇಂಜ್.
ಖಂಡಿತ ಚೇಂಜ್ ಮಾಡ್ತಾ ಇರ್ಬೇಕು ನಾವು, ಒಬ್ರಿಗೆ ನಾವು ಕೊಡಬಾರ್ದು, ಒಬ್ರಿಗೆ ಕೊಡಬಾರ್ದು, ಎಲ್ರಿಗೆ ಕೊಡ್ಬೇಕು, ಎಲ್ರು ಇದು ಮಾಡ್ಬೇಕು, ಎಲ್ರು ಇಂಪ್ರೂವ್ ಆಗ್ಬೇಕಲ್ವಾ?
Very nice. Okay. ಹ್ಮ್ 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 ಹ್ಮ್
ಈಗ ನಾವು ಬ್ಯಾಂಗ್ಳೂರ್ ಚುನಾವಣೆ ಇರೋ ಬ್ಯಾಂಗ್ಳೂರಲ್ಲಿ ತೇಜಸ್ ಸೂರ್ಯ ನಮಗೆ ಪುತ್ತೂರಲ್ಲಿ ದಕ್ಷಿಣ brijesh ಟೌನ್ ಬಂದಿದ್ದಾರೆ.
ಹ್ಮ್ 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 ಗೊತ್ತಾಯ್ತು ಗೊತ್ತಾಯ್ತು.
ಹಾಗೆ ಒಬ್ಬರು ಚೇಂಜ್ ಮಾಡ್ಕೊಡ್ತಾ ಇರಬೇಕು.
ವೆರಿ ನೈಸ್.
ಖಂಡಿತ 100% ಆಗಿ ನಾವು ಬಿಜೆಪಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಆಗಿ ಆಗ್ತಾರೆ.
ಹಾಂ ಹಾಂ very nice. Right, Zee Kannada news ಜೊತೆಗೆ ಮಾತನಾಡಿದ್ದಕ್ಕಾಗಿ ಧನ್ಯವಾದ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53.
ಇನ್ ಡಿಜಿಟಲ್ ನಂಬರ್ 896ರಲ್ಲಿ ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.